ಚೆನ್ನೈನ ಪ್ರತಿಷ್ಠಿತ 4 ಸ್ಟಾರ್ ಐಟಿಸಿ ಹೋಟೆಲ್ನಲ್ಲಿ ಜರುಗಿದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಬಿ ಮರಯ್ಯರವರಿಗೆ ಅವರ ಸಮಾಜ ಸೇವೆಯನ್ನು ಗುರುತಿಸಿ ಏಷ್ಯಾ ಇಂಟರ್ನೆಟ್ ಕಲ್ಚರ್ ಸೆಟ್ ಅಕಾಡೆಮಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಸಂದರ್ಭದಲ್ಲಿ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರಾದ ಬಿ ಮರಯ್ಯರವರು ಮಾತನಾಡಿ, ಕಳೆದ 40 ವರ್ಷಗಳಿಂದ ರಾಜಕೀಯ ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದು, ಮಾದಿಗ ಸಮುದಾಯದಿಂದ ಡಾಕ್ಟರೇಟ್ ಪ್ರಶಸ್ತಿ ಬಂದಿರುವುದು ಹೆಮ್ಮೆಯ ವಿಷಯವಾಗಿದೆ. ಟಿ.ನರಸೀಪುರ ಪಟ್ಟಣದ ಬೈರಾಪುರ ವೃತ್ತದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ರಾಮ್ ಪುತ್ಥಳಿಯನ್ನು ನಮ್ಮ ಕುಟುಂಬದ ವತಿಯಿಂದ ನಿರ್ಮಾಣ ಮಾಡಿ ಸಮಾಜದ ಬಂಧುಗಳು ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ಪ್ರಶಸ್ತಿಗಳು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸುತ್ತವೆ. ಡಾಕ್ಟರೇಟ್ ಪ್ರಶಸ್ತಿಯನ್ನು ಪಡೆಯಲು ನಾನು ಅರ್ಹನೆಂದು ಅಕಾಡೆಮಿ ಗುರುತಿಸಿದೆ. ಅದಕ್ಕೆ ನಾನು ತಲೆಬಾಗಿ ಪ್ರಶಸ್ತಿ ಸ್ವೀಕರಿಸಿದ್ದೇನೆಂದರು.
ಸುಮಾರು 40 ವರ್ಷಗಳ ಕಾಲ ಸಮಾಜ ಸೇವೆ ಮಾಡಿ ಯಾವುದೇ ಜನರಾಗಿರಲಿ ಅವ್ರ ಜೊತೆಲಿ ನಾನು ಭಾಳ ಸೌಹಾರ್ದತೆಯಿಂದ ಅವ್ರ ಜೊತೆಲಿ ನಾನು ಚೆನ್ನಾಗಿ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ನಮ್ಮ ಎಡಗೈ ಜನಾಂಗದ ಬಾಬು ಜಗಜೀವನರಾಮರವರ ಪ್ರತಿಮೆಯನ್ನು ಕೂಡ ನನ್ನ ಕುಟುಂಬದಲ್ಲವರೇ ಸೇರಿ ಅದೊಂದು ಸ್ಟ್ಯಾಚು ಕೂಡ ನಾನು ಮಾಡಿಸ್ದೆ. ಆ ಸ್ಟ್ಯಾಚು ಮಾಡಿಸಿದ ಮೇಲೆ ನನಗೆ ಹೆಚ್ಚಿಗೆ ಒಂದು ಪ್ರೋತ್ಸಾಹ ಬಂತು. ಸಮಾಜ ಸೇವೆ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ಬೋದು, ಜಗಜೀವನರಾಮ್ ಆಗ್ಬೋದು, ಇನ್ನಿತರ ಗಣ್ಯರಾಗ್ಬೋದು, ಅವರ ಸೇವೆಗಳನ್ನೆಲ್ಲ ನಾನು ಮಾಡಬೇಕು ಅಂತ ನನ್ನ ಮನಸ್ಸಿನಲ್ಲಿ ಬಂದು ಪ್ರತಿಯೊಬ್ಬ ಜನಾಂಗದವರ ಕೆಲಸ ಕಾರ್ಯಗಳನ್ನು ಬಡವರಾಗ್ಬೋದು, ಸಾಹುಕಾರರಾಗ್ಬೋದು, ಅವರಿಗೆಲ್ಲ ಭಾಗಿಯಾಗಿ ನಾನು ನಿರಂತರವಾಗಿ ಸಾರ್ವಜನಿಕರ ಸೇವೆಯಲ್ಲಿ ನಾನು ತೊಡಗಿಕೊಂಡಿದ್ದೀನಿ. ಮುಂದೆನೂ ಕೂಡ ನನಗೇನಪ್ಪ ಇದು ಅಂತ ಅಂದರೆ, ಈ ಡಾಕ್ಟ್ರೇಟು ಕೊಡಬೇಕಾದ್ರೆ MBBS ಓದಿರೋ ಡಾಕ್ಟ್ರುಗಳು ಕೊಡ್ತಾಯಿದ್ರು, ಹಾಗೆ PhD ಮಾಡಿರೋರು ಕೊಡ್ತಾಯಿದ್ರು. ನನ್ನ ಒಂದು ಅದೃಷ್ಟ ಈ ಡಾಕ್ಟ್ರೇಟ್ನ ಕೊಡಲೇಬೇಕು ಅಂತ. ನಾನು ಸ್ವಾಮಿ ಬ್ಯಾಡಿ, ನಾನೇನು ಅಂಥ ಮೇಧಾವಿ ಅಲ್ಲ, ದೊಡ್ಡವನೇನಲ್ಲ, ನನಗೆ ಬೇಡ ಅಂತ ಕೂಡ ನಾನು ತಿರಸ್ಕಾರ ಮಾಡೋಣ ಅಂತ ನನ್ನ ಅನಿಸಿಕೆ ಇತ್ತು. ಆದರೂ ಕೂಡ ಈ ಸಮಾಜದಲ್ಲಿ ಈ ಒಬ್ಬ ಎಡಗೈ ಜನಾಂಗದವನಿಗೆ ಡಾಕ್ಟ್ರೇಟ್ ಸಿಗ್ತಾ ಇದೆಯಲ್ಲ ಅನ್ನೋದು ಸಂತೋಷಕ್ಕೋಸ್ಕರವಾಗಿ, ಸಾರ್ವಜನಿಕರ ಸೇವೆ ಮಾಡೋದಕ್ಕೋಸ್ಕರವಾಗಿ, ಹೆಚ್ಚೆಚ್ಚಿಗೆ ಸೇವೆ ಮಾಡೋದಕ್ಕೋಸ್ಕರವಾಗಿ ಈ ಪ್ರಶಸ್ತಿನ ತಗೊಂಡಿದ್ದೀನಿ ನಾನು. ಇನ್ನು ಮುಂದೆ ಸಾರ್ವಜನಿಕರ ಕೆಲಸ ಆಗಿರಲಿ, ಜನಾಂಗದ ಕೆಲಸ ಆಗಿರಲಿ, ಪ್ರತಿಯೊಬ್ಬರ ಜೊತೆಲೂ ನಾನು ಒಗ್ಗೂಡಿ ಸಾರ್ವಜನಿಕವಾಗಿ ಕೆಲಸ ಮಾಡ್ತೀನಿ. ಏನೋ ನನಗೆ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಜನ್ಮ ಜನ್ಮಾಂತರದಲ್ಲಿ ನಾನು ನೆನೆಸ್ಕೊಂಡು ಸೇವೆ ಮಾಡೋಕ್ಕೆ ನಾನು ಬದ್ಧನಾಗಿರ್ತೀನಿ.